ನಾವು ಈಗ ರಿವರ್ ರಾಫ್ಟಿಂಗ್ ಮುಗಿಸ್ಕೊಂಡು ಇರ್ಪು ಫಾಲ್ಸ್ ನೋಡೋಣ ಅಂತ ಬಂದಿದ್ದೀವಿ. Look at the view, ಎಷ್ಟು ಚೆನ್ನಾಗಿದೆ. ಮಳೆ ಬರೋ ಹಾಗೆ ಇದೆ. ಆ್ಯಕ್ಚುಲಿ ಇದು ಹನಿತಾ ಇದೆ ಈಗ. ನಾವು ಹೋಗೋಷ್ಟರಲ್ಲಿ ತುಂಬ ಜೋರಾಗಿ ಮಳೆ ಬರುತ್ತೇನೋ ಅಂತ ನಾವು ರೈನ್ ಕೋಟ್ಸು ತಗೊಂಡು ಹೋಗ್ತಾ ಇದೀವಿ. ನೋಡೋಣ ಹೇಗಿರುತ್ತೆ ವ್ಯೂ ಅಂತ. ನೋಡಿ, ಆಲ್ರೆಡಿ ಮಳೆ ಬೀಳ್ತಾ ಇದೆ, ಏನ್ ಮಾಡೋಕ್ಕಾಗಲ್ಲ. ನಂಗೂ ಕೊಟ್ಬಿಡಿ ಅಣ್ಣ, ಯಾಕೆ ಸುಮ್ಮನೆ. ನಾನು ಫಸ್ಟ್ ಟೈಮ್ ರೈನ್ ಕೋಟ್ ಹಾಕೊಂಡಿದ್ದೀನಿ. ತುಂಬಾ ದೊಡ್ಡದಾಯ್ತು ಅನ್ಸುತ್ತೆ. Because ತುಂಬಾ ಮಳೆ ಬರೋ ಹಾಗಿದೆ. ನಮ್ ಸೇಫ್ಟಿ is important, so ಅದಕ್ಕೆ ಹಾಕೊಂಡಿದ್ದೀನಿ. ಬನ್ನಿ, ನಾವು ಆಲ್ಮೋಸ್ಟ್ ರೀಚ್ ಆಗ್ಬಿಟ್ಟಿದೀವಿ. ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ. ವಾವ್. ಏನು ಅಂದ್ರು ಅದು ಕಿತ್ಕೊಂಡಿದೆ ಬೆಳ್ಳದೆಲ್ಲ. 700 meters just walk ಮಾಡ್ಕೊಂಡು ಬರ್ಬೇಕು. ಇನ್ನು ಸ್ವಲ್ಪ ದೂರ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಬನ್ನಿ. ನನಗೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ತುಂಬ ಟಯರ್ಡ್ ಆಗ್ಬಿಡ್ತು. ನಾನು ರೈನ್ ಕೋಟು ತೆಗೆದ್ಬಿಟ್ಟೆ, ಮಳೆ ಬರ್ತಾ ಇಲ್ಲ ಈಗ ಸದ್ಯಕ್ಕೆ. ಆ್ಯಂಡ್ ಫೋಟೋಸ್ಗೆಲ್ಲ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು. ಇವಾಗ I think this is the entrance. ಬಂದ್ವಿ ಅನ್ಸುತ್ತೆ. ಬ್ರಹ್ಮಗಿರಿ ಅಭಯಾರಣ್ಯ, ಬ್ರಹ್ಮಗಿರಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ. ನೋಡೋಣ. ಇದು ಮೋಸ್ಟ್ಲಿ ನಿಮ್ಗೆ ಇಲ್ಲಿಗೆ ಕೇಳಿಸ್ತಿರ್ಬೇಕು ಎಷ್ಟು ಜೋರಾಗಿ ವಾಟರ್ ಸೌಂಡ್ ಕೇಳಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. And nature is something like ಏನೋ ಒಂಥರ ಪೀಸ್ ಅನಿಸುತ್ತೆ. ಈ ಬರ್ಡ್ಸ್ ಚಿರ್ಪಿಂಗ್ ಆಗ್ಬೋದು, ಇಲ್ಲ ಈ ವಾಟರ್ ಸೌಂಡ್ ಆಗಿರ್ಬೋದು. ಇದು ಫುಲ್ ನ್ಯಾಚುರಲ್ ಅಲ್ವಾ, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಮ್ಮ ಫ್ರೆಂಡ್ಸ್ ಇಬ್ರು ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ, ನಮಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ತುಂಬಾ ಹತ್ತೋದಿದೆ ಅನ್ಸುತ್ತೆ.
ಇದೆಲ್ಲ ಡ್ರೆಸ್ಸಿಂಗ್ ರೂಮ್ಸ್. ಯಾರೆಲ್ಲ ನಾರ್ಮಲ್ ಡ್ರೆಸ್ಸಲ್ಲಿ ಬಂದ್ಬಿಟ್ಟು ಈಗ ಇಲ್ಲಿ ವಾಟರ್ ಫಾಲಲ್ಲಿ ಆಟ ಆಡೋದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿರೋರೆಲ್ಲ ಇಲ್ಲಿಗೆ ಹೋಗ್ಬೋದು. ಅಲ್ಲೇ ಬರ್ತಿದ್ದಾರೆ ನೋಡಿ, ಡ್ರೆಸ್ ಚೇಂಜಿಂಗ್ ರೂಮ್ ಲೇಡೀಸ್ ಅಂತ. ಇಲ್ಲ ನೋಡಿ, ಇಲ್ಲಿಗೂ ಕಾಣಿಸುತ್ತೆ ಫಾಲ್ಸ್. ಬಟ್ ಮೇನ್ ನಾವು ಅಲ್ಲಿ ಹೋದಾಗೆ ಗೊತ್ತಾಗೋದು. I think ನಾವು ರೀಚ್ ಆಗ್ಬಿಟ್ವಿ ಅನ್ಸುತ್ತೆ. ಅಲ್ಲಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ. ಮೋಸ್ಟ್ಲಿ ಜಾರುತ್ತೆ ಅನ್ಸುತ್ತೆ, ತುಂಬಾ ನಿಧಾನಕ್ಕೆ ಹೋಗ್ಬೇಕಾಗಿದೆ. ಎಸ್, ಬನ್ನಿ. ವಾವ್ ವಾವ್ ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ನನಗಂತೂ ಸಾಕಾಯ್ತು. ನೀವು ಫಾಲ್ಸ್ ನೋಡಿ. ಈ ತರ ಇದೆ ನಮ್ ಫಾಲ್ಸ್, ಹೀಗಿದೆ ನಮ್ ಫಾಲ್ಸ್. ನೋಡಕ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಅಲ್ಲೂನು ನಾವ್ ಮೇಲೆ ಹೋಗ್ಬೋದು, ಬಟ್ ಇವಾಗ ಕ್ಲೋಸ್ ಆಗಿದೆ ಅನ್ಸುತ್ತೆ. ಅದಕ್ಕೆ ನಾವ್ ಇಲ್ಲಿನೇ ನೋಡ್ಕೊಂಡ್ಬಿಟ್ಟು ಹೋಗ್ತೇವೆ. ಬಟ್ ಇಲ್ಲಿಂದಾನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಯಾವಾಗನ ಈ ತರ ಮಡಿಕೇರಿ ಕೂರ್ಗ್ ಏನಾರ ಪ್ಲಾನ್ ಮಾಡಿದ್ರೆ ಇರ್ಪು ಫಾಲ್ಸ್ಗೆ ತಪ್ಪದಿರ ಬನ್ನಿ, ವ್ಯೂ ಚೆನ್ನಾಗಿದೆ. ನಾನು ಏನ್ ಮಾತಾಡ್ತಾ ಇದ್ದೀನೋ ಅಂತ ನಿಮಗೆ ಕೇಳಿಸ್ತಿದೆಯೋ ಇಲ್ವೋ ನನಗೆ ಸೀರಿಯಸ್ಲಿ ಗೊತ್ತಿಲ್ಲ, ಬಟ್ ಮಾತಾಡ್ತಾ ಇದ್ದೀನಿ. ಫಾಲ್ಸ್ ಸೌಂಡ್ ಜಾಸ್ತಿ ಇದೆ. I am sorry for that. And here we go. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you. Bye.